ಇಂದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಟಿ ರಘುಮೂರ್ತಿ ಅವರು ಚಳ್ಳಕೆರೆ ನಗರದ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದ ನೂತನ ಡಿಪ್ಲೊಮಾ ಕೋರ್ಸ್ಗಳ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಚಳ್ಳಕೆರೆ ನಗರದ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದ ನೂತನ ಡಿಪ್ಲೊಮಾ ಕೋರ್ಸ್ಗಳ ಉದ್ಘಾಟನಾ ಸಮಾರಂಭದ ಬೆಳಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಶ್ರೀ ತಿಪ್ಪೇಸ್ವಾಮಿಯವರು, ನಗರಸಭೆ ಸದಸ್ಯರಾದ ರಮೇಶ್ ಗೌಡ, ರಾಘವೇಂದ್ರ.
ಈ ಕಾರ್ಯಕ್ರಮ ಇದುವರೆಗೂ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಪ್ರಾರಂಭ ಆಯಿತು. ಆಗ ಎರಡು ಕೋರ್ಸ್ ಮಾತ್ರ ಇತ್ತಿಲ್ಲಿ. ಅದನ್ನು ಈಗ ಇನ್ನೂ ಎರಡು ಕೋರ್ಸನ್ನು ಹೆಚ್ಚಿಗೆ ಮಾಡಿ ಅದರ ಒಂದು ಪ್ರಾರಂಭೋತ್ಸವ ಜೊತೆಗೆ ಹೊಸದಾಗಿ ಈ ಒಂದು ವರ್ಷ ಈ ವರ್ಷದ ಅಡ್ಮಿಷನ್ ಆದಂಥ ಎಲ್ಲ ವಿದ್ಯಾರ್ಥಿ ಮತ್ತು ಪೋಷಕರ ಒಂದು ಸಭೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶ ಈಗಾಗಲೇ ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಈ ಕಾಲೇಜು ಯಾವ ರೀತಿಯಾಗಿ ಪ್ರಾರಂಭ ಆಯಿತು ಅನ್ನೋದನ್ನು ಭಾಳಷ್ಟು ಪ್ರಸ್ತುತಪಡಿಸಿದ್ದಾರೆ ನಮ್ಮ ತಿಪ್ಪೇಸ್ವಾಮಿಯವರು. ತಾವೆಲ್ಲರೂ ತಮ್ಮ ಮಕ್ಕಳನ್ನು ಇಲ್ಲಿ ಜಿ ಟಿ ಟಿ ಸಿನಲ್ಲಿ ಸೇರಿಸಲಿಕ್ಕೆ ಸೇರಿಸಿದರೆ ಆಗಲೇ ಅಡ್ಮಿಷನ್ ಆಗಿದ್ದಾರೆ. ಇವತ್ತು ಆಗಲೇ ಎಷ್ಟು ದಿವಸ ಆಯಿತು ಅವರು ಕ್ಲಾಸಸ್ ಈಗಾಗಲೇ ನಿಮಗೆಲ್ಲ ಹೇಳಿದ್ರು. ಈ ಒಂದು ಜಿ ಟಿ ಟಿ ಸಿ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭ ಆಗಿ ಈಗ ಇಡೀ ರಾಜ್ಯದಲ್ಲಿ ಸುಮಾರು ಮೂವತ್ತು ಇಂಥ ಒಂದು ಸಂಸ್ಥೆಗಳಿದ್ದಾವೆ. ಮೂವತ್ತು ಜಿಲ್ಲೆಗಳಿದ್ರೂ ಕೂಡ ಇದೊಂದು ತಾಲೂಕಿಗೊಂದು ಇಲ್ಲ, ಜಿಲ್ಲೆಗೊಂದು ಕೆಲವು ಕಡೆ ತಾಲೂಕುಗಳಿದೆ, ಕೆಲವು ಮಾತ್ರ ತಾಲೂಕುಗಳಿದೆ, ಬೇರೆದೆಲ್ಲ ಜಿಲ್ಲೆನಲ್ಲಿದೆ. ಹಾಗಾಗಿ ಇಂಥ ಮೂವತ್ತು ಕೇಂದ್ರಗಳಲ್ಲಿ ನಮ್ಮ ಚಳ್ಳಕೆರೆ ಇಪ್ಪತ್ತೆಂಟನೇದಾಗಿ ಪ್ರಾರಂಭ ಆಯಿತು. ಏನು ಈಗಾಗಲೇ ಅವ್ರು ಹೇಳಿದಂತೆ ಎರಡು ಸಾವಿರದ ಹದಿಮೂರರಲ್ಲಿ ನಾನೇನು ಶಾಸಕನಾದೆ, ಆಗ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಇದು ಮಂಜೂರಾಯಿತು. ಜೊತೆಗೆ ಏನು ನಮ್ಮ ಕೋಲೇಷನ್ ಗೌರ್ಮೆಂಟ್ ಇತ್ತು, ಆ ಸಂದರ್ಭದಲ್ಲಿ ಇದು ಕಟ್ಟಡ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಕ್ತಾಯಗೊಂಡು ಆಗ ಪ್ರಾರಂಭ ಆಗುತ್ತೆ ಇದು. ಏನು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇದೆ ಇದರಲ್ಲಿ, ನಮ್ಮ ಚಳ್ಳಕೆರೆನಲ್ಲಿ ಎಲ್ಲ ತಾಲೂಕುಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಆದರೆ ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಕೇವಲ ಮೂರು ಕಾಲೇಜ್ ಮಾತ್ರ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಮಂಜೂರಾಗ್ತದೆ. ಅದರಲ್ಲಿ ನಮ್ಮ ಚಳ್ಳಕೆರೆನೂ ಕೂಡ ಒಂದು.
ಅದು ನಮ್ಮ ಸರ್ಕಾರದ ಅವಧಿನಲ್ಲಿ, ನಮ್ಮ ಪಕ್ಷದ ಸರ್ಕಾರ ಏನಿತ್ತು ಆ ಸಂದರ್ಭದಲ್ಲಿ. ನಾನೀಗ ಮೂರನೇ ಬಾರಿ ಶಾಸಕನಾಗಿದ್ದೀನಿ. ನಮ್ಮ ತಾಲೂಕಿನವ್ರಿಗೆಲ್ಲರಿಗೂ ಗೊತ್ತು, ಬಹುಶಃ ಬೇರೆ ಜಿಲ್ಲೆಯವರೆಲ್ಲ ಇಲ್ಲಿ ಬಂದಿದ್ದಾರೆ ಅಂತ ತಿಳ್ಕೊತೀನಿ. ಬೇರೆ ಜಿಲ್ಲೆ ಅಂದರೆ ಬಳ್ಳಾರಿ ಬಳ್ಳಾರಿ ತುಮಕೂರು, ದಾವಣಗೆರೆ, ಹಾಂ, ಕೊಡಗುವಿಂದನೂ ಬಂದಿದ್ದಾರೆ. ನಿಮಗೆ ಜಸ್ಟ್ ಒಂದು ಇಂಟ್ರಡಕ್ಷನ್. ಯಾಕೆಂದರೆ ಈ ಒಂದು ಇಪ್ಪತ್ತೆಂಟನೇದಾಗಿ ಪ್ರಾರಂಭ ಆದ್ರೂ ಕೂಡ ಎಲ್ಲ ಏನು ಪ್ರತಿಯೊಂದೂ ಕೂಡ ವ್ಯವಸ್ಥೆ ಇರ್ತಕ್ಕಂಥ ಕಾಲೇಜು ಚಳ್ಳಕೆರೆ. ಅಂದರೆ ಇಡೀ ರಾಜ್ಯದಲ್ಲಿ ನಾವು ಪ್ರಾರಂಭ ಆದಂಥ ಸಂದರ್ಭದಲ್ಲಿ, ಇನಾಗ್ರೇಷನ್ ಆದಂಥ ಸಂದರ್ಭದಲ್ಲಿ ಕೇವಲ ಮೂರು ಕಾಲೇಜ್ ಮಾತ್ರ ಎಲ್ಲ ಸಂಪೂರ್ಣ ವ್ಯವಸ್ಥೆ ಇತ್ತು. ಅದರಲ್ಲಿ ನಮ್ಮ ಚಳ್ಳಕೆರೆ, ಬೆಂಗಳೂರು ಮತ್ತು ಗೋಕಾಕ್. ಯಾಕೆಂದರೆ ಚಳ್ಳಕೆರೆ ಮತ್ತು ಗೋಕಾಕ್ ಒಂದೇ ಸಾರಿ ಮಂಜೂರಾಗ್ತದೆ. ನಾವು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಶಾಸಕನಾದಂಥ ಸಂದರ್ಭದಲ್ಲಿ, ಎರಡು ಸಾವಿರದ ಹದಿನೇಳರಲ್ಲಿ ಭಾಳಷ್ಟು ಬೃಹತ್ ಒಂದು ಆ, ಈ ಒಂದು ಕಾರ್ಯಕ್ರಮನ ಮಾಡ್ತೀವಿ ನಾವು, ಉದ್ಯೋಗ ಮೇಳ ಅಂತ ಹೇಳಿ. ಆ ಉದ್ಯೋಗ ಮೇಳಕ್ಕೆ ಈಗಿನ ಪಿ ಡಬ್ಲ್ಯೂ ಡಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಆಗ ಸಣ್ಣ ಕೈಗಾರಿಕೆ ಮಂತ್ರಿಗಳಾಗಿರ್ತಾರೆ. ಆಗ ಅವರನ್ನು ಸಭೆ ಕರೆಸಿ ಇದರ ಅವಶ್ಯಕತೆ ಏನಿದೆ ಈ ಭಾಗಕ್ಕೆ ಟಿ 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 ಸಿದಂತ ಹೇಳಿ ಅವ್ರಿಗೆ ಮನವರಿಕೆ ಮಾಡಿ ನಾವು ಎರಡು ಸಾವಿರದ ಹದಿನೆಂಟು ಸರ್ಕಾರ ಇರೋದ್ರೊಳಗೆ ನಾವು ಮಂಜೂರು ಮಾಡಿಸ್ಕೊಳ್ತೀವಿ. ಅದಾದ ನಂತರ ನಮಗೇನು ಹತ್ತೊಂಬತ್ತರಲ್ಲಿ ನಮ್ಮದು ಪ್ರಾರಂಭ ಆಗ್ತದೆ. ಹಾಗೆ ಒಟ್ಟಾರೆಯಾಗಿ ಇದರ ಒಂದು ಮಹತ್ವ, ಯಾಕೆಂದರೆ ನೀವೆಲ್ಲ ತಂದೆ ತಾಯಂದರು ಗಮನಿಸಬೇಕು. ಭಾಳಷ್ಟು ಜನ ಮಕ್ಕಳು ಎಸ್ ಎಲ್ ಸಿ ಆದ ತಕ್ಷಣ ಪಿ ಯು ಸಿಗೆ ಹೋಗ್ತಾರೆ. ಪಿ ಯು ಸಿಗೆ ಹೋಗಿ ಪಿ ಯು ಸಿನಲ್ಲಿ ಕೆಲವರು ಕೆಲವರು ಮುಂದೆ ಬುದ್ಧಿವಂತರು, ಇಚ್ಛಾಶಕ್ತಿ ಇರ್ತಕ್ಕಂಥವ್ರು, ತಂದೆ ತಾಯಿ ಅವ್ರ ಮೇಲೆ ನಿಗಾ ಇರಿಸಂಥವ್ರು, ಅವರು ಮುಂದೆ ಪಿ ಯು ಸಿ ಹೋಗಿ ಡಿಗ್ರಿಗೆ ಹೋಗ್ತಾರೆ. ಆ ಡಿಗ್ರಿಗೆ ಹೋಗಿ ಮತ್ತೆ ಅಲ್ಲಿ ಕೆಲವರು ತೇರ್ಗಡೆ ಹೊಂದಿ ಒಳ್ಳೆ ಉತ್ತಮವಾದ ಅಂಕಗಳನ್ನು ಪಡೆದು ಅಲ್ಲಿ ಅವರು ಕೆಲವು ಉದ್ಯೋಗಕ್ಕೆ ಹೋಗ್ತಾರೆ, ಕೆಲವು ಬೇರೆ ಬೇರೆ ಉದ್ಯೋಗಗಳನ್ನು ಮಾಡ್ತಾರೆ.
ಹೊಯ್ಸಳ ಗೋವಿಂದರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಪ್ಪ, ಶಶಿಧರ, ತಾಲೂಕು ಕೆಡಿಪಿ ನಾಮನಿರ್ದೇಶನ ಸದಸ್ಯರಾದ ಸುರೇಶ್ ಕುಮಾರ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಆಂಜನೇಯ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.